ನೀನು ಎಲ್ರಿಗೂ ಒಳ್ಳೆಯದನ್ನೇ ಮಾಡ್ತೀಯ, ಆದರೆ ನಿನಗೆ ಯಾರೂ ಒಳ್ಳೆಯದನ್ನೇ ಮಾಡಲ್ಲ. ನೀನು ಮಾಡಿರೋ ಹೆಲ್ಪ್ನೂ ಸಹ ಯಾರೂ ನೆನಪಿಸ್ಕೊಳ್ಳೋದಿಲ್ಲ. ಈ ಥರ ನಿನ್ಗೆ ಅನಿಸಿದ್ಯಾ? ಅನಿಸಿರುತ್ತೆ. ನೀನು ಸ್ಟ್ರಾಂಗ್ ಆಗಿರಬೇಕು ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ನಿನ್ನ ನೋವು ಕೇಳೋದಕ್ಕೆ ಯಾರೂ ಇರಲ್ಲ. ಈ ಥರನೂ ಅನಿಸಿದೆ ಅಲ್ವಾ? ಹೌದು ಅಂತ ಅಂದರೆ ಈ ವಿಡಿಯೋ ನಿನಗೋಸ್ಕರ. ನಾವು ತುಂಬ ಜನ ಹೀಗೆ ಇರ್ತೀವಿ, ಇನ್ಕ್ಲೂಡಿಂಗ್ I am also. ಹೊರಗಡೆ ತುಂಬ ನಾರ್ಮಲ್, ಸ್ಟ್ರಾಂಗ್, ಸ್ಮೈಲಿಂಗ್ ಈ ಥರ ಇರ್ತೀವಿ, ಬಟ್ ಒಳಗಡೆ, ನಮ್ಮ ಒಳಗಡೆ lots of questions, fear, tears. ನಾನು ಏನು ತಪ್ಪು ಮಾಡಿದೆ, ನನ್ನ ಜೀವನ ಯಾಕೆ ಹೀಗಾಯಿತು ಅನ್ನೋ ನೂರಾರು ಪ್ರಶ್ನೆಗಳು ದಿನ ಬರುತ್ತೆ. ಈ ಕ್ವಶನ್ಸ್ ಬರೋದು ವೀಕ್ನೆಸ್ ಅಲ್ಲ, ಅದು ನೀವು ಡೀಪಾಗಿ ಫೀಲ್ ಮಾಡ್ತಿದ್ದೀರಾ ಅನ್ನೋದರ ಸೈನ್ ಆಗಿರುತ್ತೆ. ಒಂದು ಹಾರ್ಶ್ ಟ್ರೂತ್ ಹೇಳ್ತೀನಿ, ನಮ್ಮ ಜೀವನದಲ್ಲಿ ಎಲ್ಲರೂ ನಮಗೆ ಪ್ರಿಯಾರಿಟಿ ಕೊಡೋದಿಲ್ಲ. ಕೆಲವರು ಯೂಸ್ ಮಾಡಿಕೊಂಡು ಬಿಟ್ಟು ಹೋಗ್ತಾರೆ, ಕೆಲವೊಬ್ಬರು ಪ್ರಾಮಿಸ್ ಮಾಡಿ ಮರ್ತು ಬಿಡ್ತಾರೆ. ಆದರೆ ಅದರಿಂದ ನಮ್ಮ ವ್ಯಾಲ್ಯೂ ಕಮ್ಮಿ ಆಗಲ್ಲ. ನೀನು ಯಾರಿಗೂ ಆಪ್ಷನ್ ಆಗಿದೆಯಾ ಅಂತ ಹೇಳಿದ್ರೆ ಎಲ್ರಿಗೂ ಅದಕ್ಕೆ ನೀನು ರೀಸನ್ ಅಲ್ಲ. ನೀನು ನಿನ್ನ ಜೀವನದಲ್ಲಿ ಸೆಂಟರ್ ಸ್ಟೇಜ್ ಆಗಿರಬೇಕೆ ಹೊರತು ಸೈಡ್ ಕ್ಯಾರೆಕ್ಟರ್ ಆಗಿರಬಾರ್ದು. ಇವತ್ತಿಂದ ಒಂದು ಮಾತು ನೆನ್ಪಿಟ್ಕೊ, ನಿನ್ನ ಎಕ್ಸಿಸ್ಟೆನ್ಸ್ ಎಕ್ಸ್ಪ್ಲೈನ್ ಮಾಡೋ ಅಗತ್ಯ ಯಾರಿಗೂ ಇಲ್ಲ. ನೀನು ಯಾರಿಗೂ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆಯೇ ಇಲ್ಲ. ನೀನು ಇದುವರೆಗೆ ಸರ್ವೈವ್ ಆಗಿದೀಯಾ ಅಂತ ಹೇಳಿದ್ರೆ ಅದು ಕಾನ್ಫಿಡೆನ್ಸ್ ಅಲ್ಲ. ನೀನು ಎಷ್ಟೋ ಬಾರಿ ನೈಟ್ಸ್, ಎಷ್ಟೋ ರಾತ್ರಿಗಳು ಅಳ್ತಾ ಮಲಗಿದ್ಯಾ, ಆದರೆ ಬೆಳಗ್ಗೆ ಮತ್ತೆ ಎದ್ದಿದೆಯಾ ಅಲ್ವಾ? ಇದು ಸ್ಟ್ರೆಂತ್, ಸೈಲೆಂಟ್ ಸ್ಟ್ರೆಂತ್. ನಿನ್ನ ಕತೆ ಸ್ಲೋ ಆಗಿರ್ಬೋದು, ಆದರೆ ವೀಕ್ ಅಂತೂ ಖಂಡಿತ ಅಲ್ಲ. ಇವತ್ತು ದೊಡ್ಡ ಚೇಂಜ್ ಬೇಡ, ಒಂದು ಸಣ್ಣ ಸ್ಮಾಲ್ ಪ್ರಾಮಿಸ್ ಸಾಕು. ಇವತ್ತು ನಾನು ನನ್ನ ವಿರುದ್ಧ ಮಾತಾಡಲ್ಲ ಅಂತ. ನಿನ್ನನ್ನು ನೀನು ಕಂಪೇರ್ ಮಾಡ್ಕೋಬೇಡ ಯಾರಿಗೂ. ನನ್ನ ದಾರಿಲಿ ನಾನು ಹೋಗ್ತೀನಿ ಅನ್ನೋದನ್ನು ದೃಢವಾಗಿ ಹೇಳ್ಕೊ. ನೀನು ಹೀಲ್ ಆಗ್ತಿದೆಯಾ ಅಂತ ಹೇಳಿದ್ರೆ ಅದು ಬ್ಯಾಕ್ವರ್ಡ್ಸ್ ಅಲ್ಲ, ಅದು ಪ್ರೋಗ್ರೆಸ್. ಒಂದಿನ ನೀನು ಹಿಂದೆ ತಿರುಗಿ ನಿನ್ನ ಹಿಂದಿನ ದಿನಗಳನ್ನು ನೋಡ್ತೀಯ. ಇವತ್ತು ನಿನ್ನ ಆಲ್ಮೋಸ್ಟ್ ಬ್ರೇಕ್ ಮಾಡಿದ ಟೈಮ್ ನಿನ್ನ ಸ್ಟ್ರಾಂಗೆಸ್ಟ್ ಚಾಪ್ಟರ್ ಆಗಿರುತ್ತೆ. ನಂಬು, ನೀನು ಲೇಟ್ ಅಲ್ಲ, ನೀನು ಲಾಸ್ಟ್ ಅಲ್ಲ, ನೀನು ಆನ್ the way. ಈ ಮಾತುಗಳು ನಿನ್ನ ಮನಸ್ಸಿಗೆ ತಲುಪಿದ್ರೆ ಕಮೆಂಟ್ ಮಾಡಿ ಹೇಳು, ನಾನು ನನ್ನನ್ನು ಬಿಡೋದಿಲ್ಲ, ಸ್ಟ್ರಾಂಗ್ ಮಾಡ್ಕೋತೀನಿ ಅಂತ. ನೀನು ಒಂಟಿ ಅಲ್ಲ ಅಂತ ನೆನ್ಪಿಟ್ಕೊ. ಅದನ್ನು ನೆನಪಿಸೋದಕ್ಕೆ ನಾನಿದ್ದೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ. ನಾವು ಟುಗೆದರ್ ಗ್ರೋ ಆಗೋಣ, because ನಮ್ಮ ಕತೆ ಇನ್ನೂ ಮುಗ್ದಿಲ್ಲ.